ಕರ್ನಾಟಕದಲ್ಲಿ, ಅದರಲ್ಲೂ ಹಾಸನ ಜಿಲ್ಲೆಯಲ್ಲಿ ಆನೆ ಮಾನವ ಸಂಘರ್ಷ ತಡೆಯಲು ಶ್ರೀಲಂಕಾ ಮಾದರಿಯೇ ಶಾಶ್ವತ ಪರಿಹಾರ. ಈ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಮುಂದಾಗಬೇಕೆಂದು ಮಾಜಿ ಶಾಸಕ ಎಚ್ಎಂ ವಿಶ್ವನಾಥ್ ಆಗ್ರಹಿಸಿದರು. ಹಾಸನದಲ್ಲಿಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಮ್ಮಲ್ಲೂ ಆನೆಧಾಮ ನಿರ್ಮಾಣವೇ ಸಂಘರ್ಷ ಸಾವು ನೋವಿಗೆ ಪರಿಹಾರ. ಕೊಡಗು, ಚಿಕ್ಕಮಗಳೂರು, ಹಾಸನ ಜಿಲ್ಲೆಗಳಲ್ಲಿ ಸಂಘರ್ಷವು ಮಿತಿಮೀರಿ ಜನವಸತಿ ಪ್ರದೇಶಗಳಿಗೂ ವ್ಯಾಪಿಸಿದೆ. ಇದರಿಂದ ಜೀವಹಾನಿ ಹೆಚ್ಚಾಗಿದೆ. ಹಾಸನ ಜಿಲ್ಲೆಯೊಂದರಲ್ಲಿ 2005ರಿಂದ 2025ರವರೆಗೆ 78 ಮಂದಿ ಆನೆ ದಾಳಿಗೆ ಬಲಿಯಾಗಿದ್ದಾರೆ. ಅಲ್ಲದೆ ಆನೆಗಳು ಆಹಾರ ತಿನ್ನುವುದಕ್ಕಿಂತ ತುಳಿದು ಹಾಳು ಮಾಡುವುದೇ ಮುಖ್ಯವಾಗಿದೆ. ಸುಮಾರು 300ಕ್ಕೂ ಹೆಚ್ಚು ಹಳ್ಳಿಗಳು ತೀವ್ರ ಸಂಕಷ್ಟಕ್ಕೆ ಸಿಲುಕಿವೆ. ಇದಕ್ಕೆಲ್ಲ ಕಡಿವಾಣ ಬೀಳಬೇಕೆಂದರೆ ಶ್ರೀಲಂಕಾ ಮಾದರಿಯಲ್ಲಿ ಆನೆಧಾಮ ನಿರ್ಮಾಣ ಮಾಡಬೇಕು. ಇದಕ್ಕಾಗಿ ಶೀಘ್ರವೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಕೇಂದ್ರ ಸಚಿವ ಎಚ್ಡಿ ಕುಮಾರಸ್ವಾಮಿ ಅವರ ಬಳಿ ನಿಯೋಗ ತೆರಳುವುದಾಗಿ ತಿಳಿಸಿದರು.
ಒಂದನ್ನು ನಿಮ್ಗೊಂದು ಸಣ್ಣ ವಿಚಾರ ಹೇಳಿರ್ತೀನಿ, ನೆನಪಿರಲಿ. 6,000 ಆನೆಗಳಲ್ಲಿ ಪಶ್ಚಿಮ ಘಟ್ಟದ ಅಂಚಿನಲ್ಲಿ ಬರ್ತಕ್ಕಂಥ ಜಿಲ್ಲೆಗಳು ಮತ್ತು ಆ ಭಾಗದಲ್ಲಿ ಬರ್ತಕ್ಕಂಥ ಹಳ್ಳಿಗಳಲ್ಲಿ ಸಂಘರ್ಷ ಭಾರಿ ವರ್ಷಗಳಿಂದ, ಕಳೆದ 40, 30, 40 ವರ್ಷದಿಂದ ಇದೆ. ಅದು ಅದು ಉಲ್ಬಣ ಆಗ್ತಾ ಇದೆ. ತಮ್ಮ ಗಮನಕ್ಕೆ ಒಂದು ತರೋದು, 6,000 ಆನೆಯಲ್ಲಿ ಹಾಸನ ಜಿಲ್ಲೆಯಲ್ಲಿ ಒಂದು 80, ಕೊಡಗಲ್ಲೊಂದು 40, ಮೂಡಿಗೆರೆ ತಾಲೂಕಲ್ಲೊಂದು 10, ಮತ್ತು ಇತರೆ ಭಾಗದಲ್ಲೆಲ್ಲ ಸೇರಿದರೆ ಒಂದು 200 ಆನೆಗಳು ಮಾತ್ರ ತಮ್ಮ ಆಹಾರ ಪದ್ಧತಿಗಳನ್ನು ಬದಲಾವಣೆ ಮಾಡ್ಕೊಂಬಿಟ್ಟಿದ್ದಾರೆ. ಅವು ಕಾಡಿಗೆ ಬಿಟ್ಟರೂ ಕೂಡ ಹೋಗಲ್ಲ ಮತ್ತು ಕಾಡಿನ ಆಹಾರನ ತಿನ್ನಲ್ಲ. ಬಿದಿರು ತಿಂದ ಅಭ್ಯಾಸ ಇಲ್ಲ, ಸೊಪ್ಪು ಸದೆಗಳನ್ನು ತಿಂದ ಅಭ್ಯಾಸ ಇಲ್ಲ ಅವಕ್ಕೆ. ಮತ್ತು ಆನೆಗಳು ಸಹಜವಾಗಿ ಪ್ರಶಾಂತವಾದ ಜಾಗದಲ್ಲಿ ಅವು ಸಂತಾನ ಕ್ರಿಯೆಗಳನ್ನು ಮಾಡ್ತವೆ, ಮರಿನೂ ಹಾಕ್ತವೆ ಮತ್ತು ಬದುಕ್ತವೆ. ಹಾಗಾಗಿ ನಿಮಗೆ 6,000 ಆನೆಯಲ್ಲಿ ಒಂದು 250 ಆನೆ ಬಿಟ್ಟರೆ ಇನ್ನೆಲ್ಲ ಆನೆಗಳು ಕೂಡ ಕಾಡಲ್ಲಿದ್ದಾವೆ, ಊಟ ಮಾಡ್ತವಲ್ಲಿ. ದಿನಕ್ಕೆ ನಿಮ್ಗೆ ಗೊತ್ತಿರಲಿ, ಒಂದು ವಯೋಮಿತಿಗೆ ಬಂದಂಥ ಆನೆ 75ರಿಂದ 100 kg ಆಹಾರ ಬೇಕು ಒಂದು ಆನೆಗೆ.
ಪತ್ರಿಕಾಗೋಷ್ಠಿಯಲ್ಲಿ ಕಾಫಿ ಬೆಳೆಗಾರರಾದ ಡಾಕ್ಟರ್ HD Mohan Kumar, KB Krishnappa ಇನ್ನಿತರರು ಹಾಜರಿದ್ದರು.